ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಸಮಸ್ತ ಗುರುಗಳಿಗೂ ಕೂಡ ವಂದನೆಗಳನ್ನ ಅರ್ಪಿಸ್ತಾ Beats of India Kannada channel ವೀಕ್ಷಕರೆಲ್ಲರಿಗೂ ಕೂಡ ವಿಭಾ ಶೆಟ್ಟಿ ಮಾಡುವ ನಮಸ್ಕಾರಗಳು. ದಿನ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ದಿನ ಅಂದ್ರೆ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರದ ದಿನ. ಇವತ್ತಿನ ದಿನ ಚಿತ್ತಾ ನಕ್ಷತ್ರವಿರಲಿದೆ. ಹಾಗಿದ್ರೆ ಬನ್ನಿ ದ್ವಾದಶ ರಾಶಿಗಳ ಮೇಲೆ ಇವತ್ತಿನ ದಿವಸ ಏನೆಲ್ಲ ಪರಿಣಾಮಗಳು ಬೀರ್ತಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ದಿವಸ ಚಂದ್ರನು ನಿಮ್ಮ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಇವತ್ತು ದಂಪತಿಗಳ ಮಧ್ಯದಲ್ಲಿ ಒಂದ್ ಒಳ್ಳೆ ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದಾಗಿರ್ಬೋದು, ಅಥವಾ ಅವ್ರ ಜೊತೆ ಅವ್ರಿಗೇನಾದ್ರು ನೀವು ಒಂದು ಗಿಫ್ಟ್ ತಕೊಡ್ಬೇಕು ಅಂತ ಮನಸ್ಸು ಮಾಡುವಂತದ್ದಾಗಿರ್ಬೋದು, ಅಥವಾ ಅವರೇ ನಿಮ್ಗೆ ಏನಾದ್ರು ಒಂದು ಗಿಫ್ಟ್ ಕೊಡುವಂತದ್ದಾಗಿರ್ಬೋದು. ಈ ರೀತಿ ಒಂದು ಖುಷಿಯಾದ ವಾತಾವರಣ ಇರುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ನೀವೇನಾದ್ರು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂದ್ರೆ ಅದರಲ್ಲಿ ಸ್ವಲ್ಪ ಡೆವಲಪ್ಮೆಂಟ್ ಆಗುವಂತದ್ದು ಅಥವಾ ಅದಕ್ಕೆ ಸಂಬಂಧಪಟ್ಟಿದ್ದ ಏನಾದ್ರು ಮಾತುಕತೆಗಳನ್ನ ಆಡುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬರೋದಾಗಿರ್ಬೋದು, ಮತ್ತೆ ಶುಕ್ರಗ್ರಹದ ಬೀಜ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದನೂ ಕೂಡ ಇವತ್ತು ನಿಮಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ವೃಷಭ ರಾಶಿಯವರಿಗೆ ಇವತ್ತಿನ ದಿವಸ ನಿಮ್ಮ ಆರನೇ ಮನೆಯಲ್ಲಿ ಚಂದ್ರನ ಸಂಚಾರ ನಡೀತಾ ಇರೋದ್ರಿಂದ ಇವತ್ತಿನ ದಿವಸ ಸ್ವಲ್ಪ ನಿಮ್ಗೆ ಏನೋ ಸ್ವಲ್ಪ ಮಾನಸಿಕವಾದ ನೆಮ್ಮದಿ ಶಾಂತಿ ಹಾಳಾಗುವಂತದ್ದು, ಅಥವಾ ನಿಮ್ಮ ಶತ್ರುಗಳ ಯಾವ್ದಾದ್ರು ಒಂದು ಮಾತುಗಳನ್ನ ಕೇಳಿ ಮನ್ಸಿಗೆ ನೋವಾಗುವಂತದ್ದು, ಈ ರೀತಿ ಸ್ವಲ್ಪ ಮನ್ಸಿಗೆ ಬೇಜಾರಾಗುವಂತ ಒಂದು ಸಂದರ್ಭ ಇವತ್ತು ಕ್ರಿಯೇಟ್ ಆಗುತ್ತೆ ನಿಮ್ಗೆ. ಆದ್ರೆ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಶತ್ರುಗಳ ಮುಂದೆ ಗೆಲುವು ನಿಮ್ಮದೇ ಆಗೋದ್ರಿಂದ ನೀವು ಯಾವ್ದಕ್ಕೂ ಕೂಡ ಎದುರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಥವಾ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಸಾಲಗಳಿಗೆ ಅಪ್ಲಿಕೇಶನ್ ಹಾಕಿದ್ದೀರಾ ಅಂತಂದ್ರೆ ಅದು ಸಿಗುವಂತ ಒಂದು ಡೇ ಅಂತಾನು ಹೇಳ್ಬೋದು, ಅಥವಾ ಸಾಲ ತೀರ್ಸಕ್ಕೂ ಕೂಡ ಇವತ್ತು ಒಳ್ಳೆ ದಿನ ಆಗಿರುತ್ತೆ ನಿಮ್ಗೆ. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಒಂದ್ ಹತ್ತು ನಿಮಿಷ ಮೆಡಿಟೇಷನ್ ಮಾಡಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಮಿಥುನ ರಾಶಿಯವರಿಗೆ ಇವತ್ತು ಒಂದು ಶುಭವಾದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸ್ವಲ್ಪ ಖುಷಿ ಖುಷಿಯಾಗಿ ಕಾಲ ಕಳೆಯುವಂತ ದಿನ ಅಂತ ಹೇಳ್ಬೋದು, ಅಥವಾ ಮನೆಯಲ್ಲಿ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ, ಮನೆ ಮಂದಿ ಜೊತೆನಲ್ಲಿ ಖುಷಿಯಾಗಿ ಮಾತಾಡೋದು, ಒಂದ್ ಒಳ್ಳೆ ಬಾಂಡೇಜ್ ನ ಕ್ರಿಯೇಟ್ ಮಾಡ್ಕೊಳ್ಳುವಂಥದ್ದು, ಅಥವಾ ಮಕ್ಕಳ ಜೊತೆನಲ್ಲಿ ಒಂದ್ ಒಳ್ಳೆ ಬಾಂಡೇಜ್ ನ ಕ್ರಿಯೇಟ್ ಮಾಡ್ಕೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಸೊ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು, ಅಥವಾ ಚಂದ್ರಗ್ರಹದ ಬೀಜ ಮಂತ್ರನ ಪಠನೆ ಮಾಡೋದ್ರಿಂದ, ಮತ್ತೆ ನೀವು ಏನು ಶುಕ್ರನ ಆರಾಧನೆ ಮಾಡೋದ್ರಿಂದಲೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಕಟಕ ರಾಶಿಯವರಿಗೆ ಇವತ್ತಿನ ದಿವಸ ಸ್ವಲ್ಪ ನಿಮ್ಮ ಭೂಮಿಗೆ ಸಂಬಂಧಪಟ್ಟಂತ ಕೆಲವು ಮಾತುಕತೆಗಳನ್ನ ಆಡುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತೇನಾದ್ರೂ ಭೂಮಿ ನೀವೇನಾದ್ರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತಂದ್ರೆ ಅದಕ್ಕೆ ಅಡ್ವಾನ್ಸ್ ತಗೊಳ್ಳೋದಾಗಿರ್ಬೋದು, ಅಥವಾ ಮಾರೋದಕ್ಕೆ ಒಂದು ಏನೋ ಒಳ್ಳೆ ಕಸ್ಟಮರ್ಸ್ ನಿಮ್ಗೆ ಸಿಗುವಂತ ಒಂದು ಡೇ ಅಂತಾನೆ ಹೇಳ್ಬೋದು. ಹಾಗೆ ನಿಮ್ಮ ತಾಯಿಯ ಜೊತೆನಲ್ಲಿ ಒಂದು ಬಾಂಡೇಜ್ ಕ್ರಿಯೇಟ್ ಆಗುವಂತದ್ದು, ತಾಯಿಯ ಪ್ರೀತಿ ನಿಮ್ಗೆ ಸಿಗುವಂತ ಒಂದು ಡೇ ಅಂತಾನು ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ ನೀವು ಚಂದ್ರನ ಧ್ಯಾನ ಮಾಡೋದ್ರಿಂದ ಆಗಿರ್ಬೋದು, ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಸಿಂಹ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಧೈರ್ಯವಾಗಿ ಕೆಲವೊಂದು ಡಿಸಿಷನ್ ತಗೊಳ್ಳುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನಿಮ್ಮ ಸಹೋದರ ಸಹೋದರಿಯರಿಂದ ಸಹಾಯ ಆಗುವಂತದ್ದಾಗಿರ್ಬೋದು, ಅಥವಾ ನಿಮ್ಮ ಸ್ನೇಹಿತರಿಂದ ನಿಮ್ಮ ಕೆಲ್ಸಕ್ಕೆ ಸ್ವಲ್ಪ ಸಹಾಯ ಆಗುವಂತದ್ದಾಗಿರ್ಬೋದು. ಈ ರೀತಿ ಎಲ್ಲ ಒಂದು ಏನು ಖುಷಿಯಾದ ಒಂದು ದಿನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನಾವ್ ಏನೇ ಒಂದ್ ಕೆಲಸ ಮಾಡ್ತಿದೀವಿ ಅಂತಂದ್ರೆ ನಮ್ ಜೊತೆನಲ್ಲಿ ಒಬ್ರು ಯಾರೋ ಸಹಕಾರ ಕೊಡ್ತಾರೆ ಅಂತಂದ್ರೆ ಅದರಿಂದ ಒಂದು ಖುಷಿ ಪಡುವಂತ ಒಂದು ಆ ವಿಚಾರ ಬೇರೆ ಇನ್ನೊಂದಿಲ್ಲ ಅಲ್ವಾ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಈಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಮತ್ತು ಏನು ಸೂರ್ಯನ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಕನ್ಯಾ ರಾಶಿಯವರಿಗೆ ಇವತ್ತಿನ ದಿವಸ ಏನು ಹಣಕಾಸಿನಗೆ ಸಂಬಂಧಪಟ್ಟಿರುವಂತ ಒಂದು ಮುಖ್ಯವಾದ ಡಿಸಿಷನ್ ತಗೊಳ್ಳೋ ಡೇ ಅಂತ ಹೇಳ್ಬೋದು. ಹಾಗೆ ಇವತ್ತೇನಾದ್ರು ನೀವು ಹೂಡಿಕೆ ಮಾಡ್ತಾ ಇದ್ದೀರಾ ಅಥವಾ ಏನಾದ್ರು ಪರ್ಚೇಸ್ ಮಾಡ್ತಾ ಇದ್ದೀರಾ, ಮನೆಗೆ ಬೇಕಾಗಿರೋ ಕೆಲವು ವಸ್ತುಗಳನ್ನ ತಗೊಂತಿದ್ದೀರಾ ಅಂತಂದ್ರು ಕೂಡ ಇವತ್ತು ಒಂದು ಒಳ್ಳೆ ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನಾದ್ರೂ ಏನಾದ್ರು ಹಣದ ವಿಲೇವಾರಿ ಮಾಡುವಂತದ್ದಾಗಿರ್ಬೋದು, ಏನಾದ್ರು ಕೊಡೋದು ತಗೊಳ್ಳೋದು, ಏನೇ ವ್ಯವಹಾರ ಮಾಡಿದ್ರು ಕೂಡ ಇವತ್ತು ನಿಮ್ಗೆ ಸಕ್ಸಸ್ ಆಗತ್ತೆ. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಲಕ್ಷ್ಮೀ ದೇವಿಯ ಆರಾಧನೆ ಮಾಡೋದಾಗಿರ್ಬೋದು ಅಥವಾ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋಗಿ ಬರೋದ್ರಿಂದಲೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇವತ್ತಿನ ದಿವಸ ಒಂದ್ ಸ್ವಲ್ಪ ಮೂಡ್ ಸ್ವಿಂಗ್ ಆಗೋ ಡೇ ಅಂತ ಹೇಳ್ಬೋದು. ಅಂದ್ರೆ ಕರೆಕ್ಟ್ ಆಗಿ ಒಂದು ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಸ್ವಲ್ಪ ಕನ್ಫ್ಯೂಷನ್ ಸ್ಟೇಟ್ ಅಲ್ಲಿ ಇರುವಂತ ದಿನ ಅಂತ ಹೇಳ್ಬೋದು. ಹಾಗೆ ಇವತ್ತೊಂದ್ ಸ್ವಲ್ಪ ನಿಮ್ಗೆ ಏನು ಚಂಚಲತೆ ಮನ್ಸಿನಲ್ಲಿ ಇರುವಂತದ್ದು ಅಥವಾ ಏನಾದ್ರು ರುಚಿ ರುಚಿಯಾಗಿ ಅಡಿಗೆ ಮಾಡ್ಕೊಂಡು ತಿನ್ನೋಣ ಅಂತ ಅನ್ಕೊಳ್ಳೋದು, ಮನೆಯಲ್ಲಿ ಎಲ್ಲಾರ್ದು ನಗ್ನಗ್ತಾ ಮಾತಾಡೋದು, ಸಮ್ಟೈಮ್ಸ್ ಸುಮ್ನೆ ಸೈಲೆಂಟ್ ಆಗಿ ಕುತ್ಕೊಂಡ್ಬಿಡೋದು, ಈ ರೀತಿ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನು ನಿಮ್ಗಾಗಿ ನೀವು ಕುತ್ಕೊಂಡು ಒಂದು ಹತ್ತು ನಿಮಿಷ ಮೆಡಿಟೇಷನ್ ಮಾಡಿ ಏನಾದ್ರು ಒಂದು ಕೆಲ್ಸಕ್ಕೆ ಹೊರಗಡೆ ಹೋಗೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಕೆಲಸಗಳಲ್ಲಿ ಕೆಲವೊಂದು ಸಕ್ಸಸ್ ಸಿಗತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ಳದೇ ಇರೋದೇ ಒಳ್ಳೇದು ಅಂತ ಹೇಳ್ಬೋದು. ಯಾಕೆಂದ್ರೆ ಕೆಲವೊಂದು ಹಿನ್ನಡೆ ಆಗುವಂತ ಸಾಧ್ಯತೆಗಳಿರುತ್ತೆ ಅಥವಾ ಕೆಲವೊಂದು ಲಾಸ್ ನ ಇಂಡಿಕೇಟ್ ಮಾಡ್ತಾ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ಪ್ರಮುಖವಾದ ನಿರ್ಧಾರಗಳನ್ನ ತಗೊಳ್ದಿರಾ ಇವತ್ತಿನ ನಿರ್ಧಾರಗಳನ್ನ ನಾಳೆ ಮಾಡೋದು ಅಥವಾ ನಾಡಿದ್ ಮಾಡೋದ್ರಿಂದ ಏನಾದ್ರು ನೆಗೆಟಿವಿಟಿ ಆಗೋದನ್ನ ಕೂಡ ನೀವು ಇವತ್ತು ತಪ್ಪಿಸ್ಕೊಬಹುದು. ಹಾಗೆ ಇವತ್ತಿನ ದಿವಸ ಆ ಸ್ವಲ್ಪ ನಿಮ್ಗೆ ಏನು ಒಂದ್ ಸ್ವಲ್ಪ ಸ್ಲೀಪ್ ಡಿಸ್ಟರ್ಬೆನ್ಸ್ ಆಗುವಂತದ್ದು, ಏನೋ ಮಾನಸಿಕವಾಗಿ ಸ್ವಲ್ಪ ಕಿರಿಕಿರಿ ಆಗುವಂತ ಒಂದು ಡೇ ಅಂತ ಹೇಳ್ಬೋದು. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನ್ ಮಾಡದೇ ಹೋದ್ರೂ ಪರವಾಗಿಲ್ಲ, ಒಂದು ಹತ್ತು ನಿಮಿಷ ನಿಮ್ಗಾಗಿ ನೀವು ಕುತ್ಕೊಂಡು ಮೆಡಿಟೇಷನ್ ಮಾಡ್ಬಿಟ್ಟು ಅಥವಾ ನಿಮ್ಗೆ ಏನ್ ಬೇಕು ಅಂತ ಅನ್ಕೊಂಡಿದ್ಯೋ ನಿಮ್ ಇಷ್ಟ ದೇವ್ರ ಮುಂದೆ ಪ್ರೇಯರ್ ಮಾಡ್ಕೊಂಡು ಹೊರಗಡೆ ಹೋಗೋದ್ರಿಂದ ಇವತ್ತು ಏನೇ ನೆಗೆಟಿವಿಟಿ ಬಂದ್ರು ಕೂಡ ಅದನ್ನ ನೀವು ಸಂಭಾಳಿಸಬಹುದು. ಇನ್ನು ಧನಸ್ಸು ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತಿನ ದಿವಸ ನೀವು ಏನೇ ಪ್ರಮುಖವಾದ ಒಂದು ನಿರ್ಧಾರಗಳನ್ನ ತಗೊಳ್ಳುವಂತ ಒಂದು ಡೇ ಆಗಿರುತ್ತೆ. ಇವತ್ತಿನ ದಿವಸ ನೀವು ಒಂದು ಒಳ್ಳೊಳ್ಳೆ ಸುದ್ದಿಗಳನ್ನ ಕೇಳುವಂತ ದಿನ, ಅಥವಾ ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂತದ್ದು, ವರ್ಕಿಂಗ್ ಪ್ಲೇಸ್ ಅಲ್ಲಿ ಇದ್ರೆ ಒಂದು ವಾತಾವರಣ ತುಂಬಾ ಕ್ರಿಯೆ ತುಂಬಾ ಚೆನ್ನಾಗಿರೋದು, ಒಂದು ವರ್ಕ್ ಮೂಡ್ ಚೆನ್ನಾಗಿರುವಂತದ್ದು, ಒಳ್ಳೆ ಕೆಲಸಗಳನ್ನ ಮಾಡಿ ಇವತ್ತೊಂದು ಪ್ರಶಂಸೆ ತಗೊಳ್ಳುವಂತ ಒಂದು ಡೇ ಆಗಿರುತ್ತೆ ನಿಮ್ಗೆ. ಹಾಗೆ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಏನು ಶನೇಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಶನೇಶ್ವರನ ಬೀಜ ಮಂತ್ರಗಳನ್ನ ಪಠನೆ ಮಾಡುವಂಥದ್ದು, ಅಥವಾ ನಿಮ್ ಕೈಯಿಂದ ಯಾರಿಗಾದ್ರೂ ಏನಾದ್ರೂ ಒಂದು ಸಹಾಯ ಮಾಡೋದ್ರಿಂದನೂ ಕೂಡ ನಿಮ್ಗೆ ಇವತ್ತು ಶುಭವಾಗತ್ತೆ. ಇನ್ನು ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಏನು ನಿಮ್ಮ ಕರ್ಮಸ್ಥಾನದಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಇವತ್ತು ನಿಮ್ಗೆ ಏನಾಗುತ್ತೆ, ವರ್ಕಿಂಗ್ ಪ್ಲೇಸ್ ಅಲ್ಲಿ ಒಂದು ಖುಷಿ ವಾತಾವರಣ ಕೊಡುವಂತ ಒಂದು ಡೇ ಅಂತ ಹೇಳ್ಬೋದು. ಅಂದ್ರೆ ನೀವು ಏನೇ ನೀವು ಕೆಲಸ ಮಾಡ್ತಾ ಇದ್ದೀರಾ, ಖುಷಿ ಖುಷಿಯಿಂದ ಕೆಲಸ ಮಾಡುವಂತದ್ದು, ಅದ್ರಲ್ಲೊಂದು ಅಭಿವೃದ್ಧಿ ಆಗುವಂತದ್ದು, ಏನೋ ಇಂಟ್ರೆಸ್ಟ್ ಇಂದ ಕೆಲಸ ಮಾಡುವಂತ ಡೇ ಅಂತ ಹೇಳ್ಬೋದು. ನೀವೇನೋ ಕೆಲಸ ಮಾಡಿದ್ರು ಕೂಡ ಅದು ಮೇಲಧಿಕಾರಿಗಳಿಗೆ ಗೊತ್ತಾಗಿ ಅದಕ್ಕೆ ಪ್ರಶಂಸೆ ಕೊಡುವಂತ ಒಂದು ಡೇ ಅಂತ ಹೇಳ್ಬೋದು. ಹಾಗೆ ವ್ಯಾಪಾರದಲ್ಲಿ ಇವತ್ತೊಂದು ದಿವಸ ಸ್ವಲ್ಪ ಅಭಿವೃದ್ಧಿ ಆಗುವಂತದ್ದು ಅಥವಾ ಹೆಚ್ಚಿಗೆ ಹಣ ಬರುವಂತದ್ದು ಅಥವಾ ಏನಾದ್ರು ಡೆವಲಪ್ಮೆಂಟ್ ಮಾಡ್ಬೇಕು ಅಂತ ಆಲೋಚನೆ ಮಾಡುವಂತ ಒಂದು ಡೇ ಇವತ್ತಾಗಿರುತ್ತೆ. ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಶನೇಶ್ವರನ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಶನೇಶ್ವರನ ಒಂದು ಬೀಜ ಮಂತ್ರಗಳನ್ನ ಪಠನೆ ಮಾಡುವಂತದ್ದಾಗಿರ್ಬೋದು ಅಥವಾ ಕಪ್ಪು ಬಣ್ಣದ ನಾಯಿಗೆ ಆಹಾರ ಹಾಕೋದ್ರಿಂದಲೂ ಕೂಡ ಇವತ್ತು ನಿಮ್ಗೆ ಶುಭವಾಗತ್ತೆ. ಇನ್ನು ಕುಂಭ ರಾಶಿಯವರಿಗೆ ಇವತ್ತಿನ ದಿವಸ ಒಂದು ಅತ್ಯಂತ ಶುಭವಾದ ದಿನ ಅಂತ ಹೇಳ್ಬೋದು. ಇವತ್ತು ಏನಾದ್ರು ಒಂದು ಡಿಸಿಷನ್ ತಗೊಳಕ್ಕಾಗಿರ್ಬೋದು ಅಥವಾ ಏನಾದ್ರು ಪ್ರಮುಖವಾದ ಕೆಲವು ಕೆಲಸಗಳನ್ನ ಮಾಡಕ್ಕಾಗಿರ್ಬೋದು ಅಥವಾ ಪ್ರಮುಖವಾದ ವ್ಯಕ್ತಿಗಳ ಜೊತೆನಲ್ಲಿ ಏನಾದ್ರೂ ಒಳ್ಳೆ ಡಿಸಿಷನ್ ತಗೊಳಕ್ಕೆ ಒಂದು ಡೇ ಅಂತಾನೆ ಹೇಳ್ಬೋದು. ಸೊ ಇವತ್ತಿನ ದಿವಸ ನಿಮ್ಗೆ ಏನೇ ಕೆಲಸಕ್ಕೆ ಕೈ ಇಟ್ರು ಕೂಡ ಆ ಕೆಲಸದಲ್ಲಿ ನಿಮ್ಗೆ ಸಕ್ಸಸ್ ಆಗುತ್ತೆ. ಹಾಗೆ ಇವತ್ತು ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಗುರುಗಳ ಧ್ಯಾನ ಮಾಡೋದಾಗಿರ್ಬೋದು ಅಥವಾ ಗುರುಗಳ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನೇ ಕೆಲ್ಸಕ್ಕೆ ಹೊರಗಡೆ ಹೋದ್ರು ಕೂಡ ನಿಮ್ಗೆ ಖಂಡಿತವಾಗ್ಲೂ ಅದ್ರಲ್ಲಿ ಶುಭವಾಗತ್ತೆ. ಇನ್ನು ಮೀನ ರಾಶಿಯವರಿಗೆ ಇವತ್ತು ಅಷ್ಟಮದಲ್ಲಿ ಚಂದ್ರನ ಸಂಚಾರ ಇರೋದ್ರಿಂದ ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆಗಳಿರುತ್ತೆ. ಅಂದ್ರೆ ಸ್ವಲ್ಪ ಮಾನಸಿಕವಾಗಿ ಕಿರಿಕಿರಿ ಆಗುವಂತದ್ದು ಅಥವಾ ಏನೇ ಕೆಲಸ ಮಾಡಕ್ ಹೋದ್ರು ಮೂಡ್ ಸ್ವಿಂಗ್ ಆಗುವಂತದ್ದು, ಯಾವ ಕೆಲಸನೂ ಕಂಪ್ಲೀಟ್ ಮಾಡಕ್ಕಾಗಲ್ಲ, ಏನು ನಂಗೆ ರೆಸ್ಟ್ ಬೇಕಪ್ಪ ಇವತ್ತಿನ ದಿವಸ ಅಂತ ಅನ್ಕೊಳ್ಳೋದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರುಗಳು ಕೂಡ ಆಗುವಂತ ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ಇವತ್ತಿನ ದಿವಸ ನೀವು ಏನಾದ್ರು ಕೆಲಸಗಳು ಪ್ರಮುಖವಾದ ಕೆಲಸಗಳಿದ್ರೆ ಅದನ್ನ ಮುಂದಕ್ಕೆ ಹಾಕೋದ್ರಿಂದ ನೆಗೆಟಿವಿಟಿನ ತಪ್ಪಿಸ್ಬೋದು. ಹಾಗೆ ಇವತ್ತಿನ ದಿವಸ ನೀವೇನ್ ಪರಿಹಾರ ಮಾಡ್ಕೊಬೇಕು ಅಂತಂದ್ರೆ, ಇವತ್ತು ನೀವು ಆಂಜನೇಯನ ಸ್ಮರಣೆ ಮಾಡೋದಾಗಿರ್ಬೋದು ಅಥವಾ ಗಣಪತಿಯ ಧ್ಯಾನ ಮಾಡೋದ್ರಿಂದನೂ ಕೂಡ ಇವತ್ತು ನಿಮ್ಗೆ ಮತ್ತಷ್ಟು ಶುಭವಾಗಲಿದೆ. ಇನ್ನು ಇದಾಗಿತ್ತು ದ್ವಾದಶ ರಾಶಿಗಳ ಈ ದಿನದ ಫಲಾನುಫಲಗಳು. ಕಾರ್ಯಕ್ರಮ ಮುಗಿಸುವಂತ ಸಮಯ ಇದಾಗಿದೆ. ನಾಳಿನ ದಿನ ಭವಿಷ್ಯ ಕಾರ್ಯಕ್ರಮದಲ್ಲಿ ಮತ್ತೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.